ಈ ವಿಡಿಯೋದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಪ್ರಕಟಣೆ ಪುಸ್ತಕದಲ್ಲಿ ಬರೆಯಲ್ಪಟ್ಟಿರೋ ಕೆಲ ಸಂಗತಿಗಳನ್ನು ನೋಡೋಣ. ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು. ಪ್ರಕಟಣೆ ಒಂದು ಐದು. ಯೇಸು ಕ್ರಿಸ್ತನು ಭೂರಾಜರ ಒಡೆಯನು. ಪ್ರಕಟಣೆ ಒಂದು ಐದು. ಯೇಸು ಕ್ರಿಸ್ತನು ಮೊದಲನೆಯವನು ಕಡೆಯವನು. ಪ್ರಕಟಣೆ ಒಂದು ಹದಿನೇಳು. ಯೇಸು ಕ್ರಿಸ್ತನು ಯುಗ ಯುಗಾಂತರಗಳಲ್ಲಿಯೂ ಬದುಕುವವನು. ಪ್ರಕಟಣೆ ಒಂದು ಹದಿನೆಂಟು. ಯೇಸು ಕ್ರಿಸ್ತನು ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ಉಳ್ಳವನು. ಪ್ರಕಟಣೆ ಒಂದು ಹದಿನೆಂಟು. ಯೇಸು ಕ್ರಿಸ್ತನು ಏಳು ನಕ್ಷತ್ರಗಳನ್ನು ಬಲಗೈಯಲ್ಲಿ ಹಿಡಿದಿರುವವನು. ಪ್ರಕಟಣೆ ಎರಡು ಒಂದು. ಯೇಸು ಕ್ರಿಸ್ತನು ಏಳು ಚಿನ್ನದ ದೀಪಸ್ತಂಭಗಳ ಮಧ್ಯದಲ್ಲಿ ತಿರುಗಾಡುವಾತನು. ಪ್ರಕಟಣೆ ಎರಡು ಒಂದು. ಯೇಸು ಕ್ರಿಸ್ತನು ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಿರುವಾತನು. ಪ್ರಕಟಣೆ ಎರಡು ಹದಿಮೂರು. ಯೇಸು ಕ್ರಿಸ್ತನು ಬೆಂಕಿಯ ಉರಿಯಂತಿರುವ ಕಣ್ಣುಗಳುಳ್ಳಾತನು. ಪ್ರಕಟಣೆ ಎರಡು ಹದಿನೆಂಟು. ಯೇಸು ಕ್ರಿಸ್ತನು ತಾಮ್ರದಂತಿರುವ ಪಾದಗಳುಳ್ಳಾತನು. ಪ್ರಕಟಣೆ ಎರಡು ಹದಿನೆಂಟು. ಯೇಸು ಕ್ರಿಸ್ತನು ದೇವಕುಮಾರನು. ಪ್ರಕಟಣೆ ಎರಡು ಹದಿನೆಂಟು. ಯೇಸು ಕ್ರಿಸ್ತನು ದೇವರ ಏಳು ಆತ್ಮಗಳು ಉಳ್ಳಾತನು. ಪ್ರಕಟಣೆ ಮೂರು ಒಂದು. ಯೇಸು ಕ್ರಿಸ್ತನು ಪರಿಶುದ್ಧನು ಸತ್ಯವಂತನು. ಪ್ರಕಟಣೆ ಮೂರು ಏಳು. ಯೇಸು ಕ್ರಿಸ್ತನು ದಾವೀದನ ಬೀಗದ ಕೈಯುಳ್ಳವನು. ಪ್ರಕಟಣೆ ಮೂರು ಏಳು. ಯೇಸು ಕ್ರಿಸ್ತನು ಯಾರು ಮುಚ್ಚಕೂಡದಂತೆ ತೆರೆಯುವವನು, ಯಾರು ತೆರೆಯದಂತೆ ಮುಚ್ಚುವವನೂ ಆಗಿರುವಾತನು. ಪ್ರಕಟಣೆ ಮೂರು ಏಳು. ಯೇಸು ಕ್ರಿಸ್ತನು ಆಮೇನ್ ಎಂಬಾತನು, ಅಂದರೆ ನಂಬತಕ್ಕ ಸತ್ಯಸಾಕ್ಷಿ ಆಗಿರುವಾತನು. ಪ್ರಕಟಣೆ ಮೂರು ಹದಿನಾಲ್ಕು. ಯೇಸು ಕ್ರಿಸ್ತನು ದೇವರ ಸೃಷ್ಟಿಗೆ ಮೂಲನು. ಪ್ರಕಟಣೆ ಮೂರು ಹದಿನಾಲ್ಕು. ಯೇಸು ಕ್ರಿಸ್ತನು ಯೂದ ಕುಲದಲ್ಲಿ ಜನಿಸಿದ ಸಿಂಹ. ಪ್ರಕಟಣೆ ಐದು ಐದು. ಯೇಸು ಕ್ರಿಸ್ತನು ದಾವೀದನ ಅಂಕುರದವನು. ಪ್ರಕಟಣೆ ಐದು ಐದು. ಯೇಸು ಕ್ರಿಸ್ತನು ಜಯ ಹೊಂದಿರುವಾತನು. ಪ್ರಕಟಣೆ ಐದು ಐದು. ಯೇಸು ಕ್ರಿಸ್ತನು ಕೊಯ್ಯಲ್ಪಟ್ಟಿರುವ ಕುರಿ. ಪ್ರಕಟಣೆ ಐದು ಆರು. ಯೇಸು ಕ್ರಿಸ್ತನು ಕುರುಬನು. ಪ್ರಕಟಣೆ ಏಳು ಹದಿನೇಳು. ಯೇಸು ಕ್ರಿಸ್ತನು ದೇವರ ವಾಕ್ಯ. ಪ್ರಕಟಣೆ ಹತ್ತೊಂಬತ್ತು ಹದಿಮೂರು. ಯೇಸು ಕ್ರಿಸ್ತನು ರಾಜಾದಿರಾಜನು, ಕರ್ತರ ಕರ್ತನು. ಪ್ರಕಟಣೆ ಹತ್ತೊಂಬತ್ತು ಹದಿನಾರು. ಯೇಸು ಕ್ರಿಸ್ತನು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರ. ಪ್ರಕಟಣೆ ಇಪ್ಪತ್ತೆರಡು ಹದಿನಾರು.